ಹನ್ನೆರಡರಿಂದ ಮೂರು ಗಾಂಧಾರಿ, ಮೂರರಿಂದ ಆರು ಮಾಂಧಾರಿ. ಇಷ್ಟರೊಳಗೆ ನಮ್ಮ ಲಿಂಗ ಪೂಜೆ ಮುಗಿಬೇಕು. ಗಾಂಧಾರಿ ಮಾಂಧಾರಿ ಎಂಬ ಅಹೋರಾತ್ರಿಯಲ್ಲಿ, ಯಾಕಂದ್ರೆ ಪ್ರಶಾಂತ ಇರ್ತದ, ಅವಾಗ ತಂಪಿರ್ತದ, ಓಝೋನ್ ಪದ್ರ ಕೆಳಗೆ ಬರ್ತಿರ್ತದ, ಆಕ್ಸಿಜನ್ ದಟ್ಟ ಇರ್ತದ, ಏಕ ಹವಾ ಸೌದವ, ಭಾಳ ಅದ್ಭುತವಾದಂಥ ಆರೋಗ್ಯ ಭಾಳ ಚಲೋ. Early to bed and early to rise, healthy wealthy wise ಅಂತ ಈಗ ಮಾಡರ್ನ್ ಬಂದ. ಆಗ ಕೋಳಿ ಕೂಗದ ಮುನ್ನ ಏಳುವುದು, ಭಾಳಲೋಚನನ ನೆನೆಯುವುದು, ಆಳಿನಾಳೆಂದ ಸರ್ವಜ್ಞ. ಅದಕ್ಕೆ ನೋಡಿ ನಾವು ದೌಡಿ ಎದ್ದ ಅದಕ್ಕೇನು ಭಾಳ ದೊಡ್ಡ ಇದನ್ನು ಬೇಕಾಗಿಲ್ಲ. ಅಘವಣಿ ಪತ್ರಿಯ ತಂದು ಸ್ವಲ್ಪ ನೀರ ಪತ್ ಭಸ್ಮ ಧರಿಸಿ ನೋಡಿ. ಇದರ ಮುಖ್ಯ ಏನು ಅಂದ್ರೆ ಸ್ನಾನ ಮಾಡೋದು, ಭಸ್ಮ ಧರಿಸ್ಕೊಳ್ಳೋದು, ಲಿಂಗ ನಿರೀಕ್ಷಣೆ ಮಾಡೋದು. ನಾನು ಬೇರೆ ಅಲ್ಲ, ಲಿಂಗ ಬೇರೆ ಅಲ್ಲ, ಮಂತ್ರ ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ, ಅಟ್ವನ್ಮೆಂಟ್ ಅಂತ. ಕರಡಿ ನೋಡ್ಕೋತ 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 ಕರಡಿ ನೋಡೋಕ್ಕಿಂತ ಮೊದಲು ಕರಡಿ ಅನ್ನೋ ಭಾವ ಇರ್ತದೆ. ಕರಡಿ ನೋಡ್ಕೋತ ನೋಡ್ಕೋತ ಕರಡಿ ಅಲ್ಲೇ ಉಳಿತತಿ, ನನ್ನೊಳಗ ಇರ್ಲಿ. ಅದಕ್ಕೆ ಅದು ಭೌತಿಕ ದರ್ಪಣ, ಫಿಸಿಕಲ್ ಮಿರರ್, ಇದು ಮೆಟಾಫಿಸಿಕಲ್ ಮಿರರ್, ತತ್ವದರ್ಪಣ. ಪ್ರಾಣಲಿಂಗದ ಪ್ರಸನ್ನ ಮುಖವ ಪರಿಣಾಮಿಸಲೋಸುಗ ಪರ ಪರತೇಜವೆಂಬ ದರ್ಪಣವ ಹಿಡಿದಿರ್ಪನು ನೋಡ ಶರಣನು. ಕುರುಹು ಹಿಡಿದು ಕುರುಹು ಗೆಡಬೇಕು. ಅರುವನರಿಯಲೆಂದು ಕುರುಹು ಕೊಟ್ಟರೆ ಕುರುವನೇ ಪೂಜಿಸುವ ಹೆಡ್ಡರ ನೋಡ. ಅದಕ್ಕ ಪಶ್ಚಿಮ ದ್ವಾರವ ತೆರೆದು ಅಂತಾರೆ. ಅಂದ್ರೆ ಜ್ಞಾನ ನೇತ್ರದಿಂದ ನೋಡಬೇಕು, ಲಿಂಗಾನುಭಾವದಿಂದ ನಿಮ್ಮ ಕಂಡು ಎನ್ನ ಮರೆತೆ ಕೂಡಲ ಸಂಗಮ ದೇವ. Detachment of the body. ಕಣಿಯ ಪೂಜಿಸಿದ ನಾವು ಕಳಿಯಲಿ ಬೇಡ, ಪ್ರಭುದೇವರ ವಚನ ಇದು. ಜಡ ಪೂಜೆ ಮಾಡಿ ಆಯುಷ್ ಕಳಿಬೇಡ್ರಿ. ಜಡ ಅಲ್ಲ ಇದು, ಅಂಗದ ಮ್ಯಾಲ ಇತ್ತು ಅತ ಲಿಂಗ ಇತ್ತು ಅಂತಂದ್ರ ಇದು ಜಡ ಅಲ್ಲ, ಇದಕ್ಕೆ ಚಿಲ್ಲಿಂಗ ಮಹಾಲಿಂಗ ಅಂತಾರ. ಅದ ಇಷ್ಟ ಲಿಂಗ ಏನಕ್ಕದ? ಮಹಾಲಿಂಗ, ಮಹಾಲಿಂಗ ಸ್ವರೂಪಕ್ಕದ, ಭಾವಲಿಂಗ ಅಕ್ಕದ. ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ, ಇದು ಲಿಂಗದ ಬಳಿ. ಅದಕ್ಕೆ ನಂಬಿ ಕರೆದರೆ ಓಯನ್ನನೇ ಶಿವನು, ವಿಶ್ವಾಸವೆಂಬ ಭಕ್ತಿ. ಏನು ಹನ್ನೆರಡು ವರ್ಷ ಚಿಂತನೆ ಮಾಡಿ ಈ ಬೆಳಿ ಬೆಳೆದಾರವರು. ಬದುಕಿದೇನು ಬದುಕಿದೇನು ನಾ ಬಯಸುವ ಬಯಕೆ ಕೈ ಸಾರಿ ತಿಂದು ಹಿಂದೆ ಹನ್ನೆರಡು ವರ್ಷದ ಚಿಂತೆ ಇಂದು ನಿಶ್ಚಿಂತೆಯ.
ರಾಳ, ಕಾಂತಶಿಲೆ, ಕ್ಯಾರೆಣ್ಣಿ, ಮಾಮಟಿ ಇವೆಲ್ಲ ಅಷ್ಟಬಂದಿಗಳು ಅಂತಾರೆ. ಇವೆಲ್ಲ ಹಾಕಿ ವಿಜ್ಞಾನ ಸಮ್ಮತವಾದಂಥ ಇಷ್ಟಲಿಂಗವನ್ನು ಬಸವಣ್ಣವ್ರು ನಮಗೆ ಕೊಟ್ಟಾರ. ಭಾಳ ದೊಡ್ಡ ಕೊಡುಗೆ ಇದು, ಸಾಮಾನ್ಯ ಅಲ್ಲ. ಭಾಳ ವೈಜ್ಞಾನಿಕವಾದಂಥ ಮಹಾವಿಜ್ಞಾನಿಯಾದಂಥ ಬಸವಣ್ಣ ಇಂಥ ಒಂದು ಅದ್ಭುತವಾದಂಥ ಅರಿವಿನ ಕುರುಹನ್ನು ಲಿಂಗಾಯತರ ಸೌಭಾಗ್ಯ ಏನಪ್ಪಾ ಅಂತಂದ್ರೆ ಲಿಂಗ ಪೂಜಾ ಮಾಡ್ಕೊಂಡ್ರಿ ಅಂತಂದ್ರೆ ಲಿಂಗವೇ ಆಗ್ತೀರಿ. ಅದಕ್ಕೆ ಲಿಂಗ ಸಂಸಾರ, ಸತ್ಯಶುದ್ಧ ಕಾಯಕ, ನಿತ್ಯ ಲಿಂಗಾರ್ಚನೆ, ಭಕ್ತಿ ದಾಸೋಹ, ಪ್ರಸಾದ, ಅನುಭವ, ಇವೆಲ್ಲ ಸಬ್ಲಿಮೇಷನ್, ಡಿವಿನೈಸೇಷನ್, ಎಲ್ಲವನ್ನೂ ದೈವೀಕರಣಗೊಳಿಸಿಬಿಟ್ರೆ ಶರಣರು. ಏನು ಅದ್ಭುತ ಜೀವನ ಅವರು. ಎಲ್ಲಿ ಏನು ಹೆಜ್ಜೆ ಇಡ್ತಾರೋ ಅದೆಲ್ಲವೂ. ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟ ಭಯ. ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರೇ. ಯಾರು ಚಂದಂಗೆ ಸಂಸಾರ ಮಾಡ್ತಾರ ಅವರ ಪಾರಮಾರ್ಥ ಮಾಡ್ಲಕ್ ಸಾಧ್ಯದ ಅಂತ ಹೇಳಿಬಿಟ್ರು ಅವರು. ಸಂಸಾರ ಬಂಧನ ಕೆಟ್ಟ ಅಂತ ಶರಣ ಹೇಳಿಲ್ಲ. ಅದಕ್ಕ ಆವ ಕಾಯಕವಾದರೂ ಒಂದೇ ಕಾಯಕವಯ. ಸಮಾಜಮುಖಿಯಾದಂಥ ಯಾವ್ದು ಬೇಕಾದ ಕಾಯಕ ಇರುತ್ತೆ ಅದು ಶಿವಪೂಜೆ. ಉದ್ಯೋಗವೇ ಶಿವಯೋಗ, ದುಡಿತವೇ ಶಿವಪೂಜೆ. ಅದಕ್ಕೆ ನೆನಪಿಡ್ರಿ, ಎಮ್ಮವರಿಗೆ ಸಾವಿಲ್ಲ. ಪಂಚಭೂತದ ಶರೀರ ಪಂಚಭೂತದಲ್ಲಿ ಲೀನಕ್ಕದ ಅಷ್ಟ. ಚಿಲ್ಲಿಂಗ ಮಹಲಿಂಗದಲ್ಲಿ ಒಂದಾಕ. ಈ ಇಂಡಿವಿಜುವಲ್ ಸೋಲ ಕಾಸ್ಮಿಕ್ ಸೋಲ್ ಜೊತೆಗೆ ಒಂದಾಕ. ಅದಕ್ಕೆ ಹೇಳ್ಬಿಟ್ರ ಬಸವಣ್ಣವ್ರು ಏನಂತ, ಎಮ್ಮವರಿಗೆ ಸಾವಿಲ್ಲ. ಲಿಂಗ ಕಟ್ಟಿ ಲಿಂಗ ಪೂಜೆ ಮಾಡ್ಕೋತಾರಲ್ಲ ಅವ್ರಿಗೆ ಎಂದೂ ಸಾವಿಲ್ಲ. ಮಲಂ ಸತ್ರಲಾಕ್ ಬರ್ತೈತೇನ? ಸದ್ರುಗುಡಿ ಸರ್ ನಮ್ ಸತ್ರಲಾಕ್ ಬರ್ತೈತೇನ? ಕಾಡಸಿದ್ದೇಶ್ವರ ಸತ್ರಲಾಕ್ ಬರ್ತೈತೇನ? ಇಲ್ಲ. ಲಿಂಗೈಕ್ಯ ಶಬ್ದ ಬಹಳ ಮಹತ್ವದ್ದು.